ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಮಂಗಳವಾರದ ವ್ಲಾಗ್. ಉತ್ತರ ಆರಾಧನೆ ಇರುತ್ತಲ್ವ ರಾಯರದು, ಸೊ ಅವತ್ತು ಕೂಡ ಮಠಕ್ಕೆ ಹೋಗಿದ್ವಿ ನಾವು. ಹೋದಾಗ ಅರೌಂಡ್ ಒಂದು ನೈನ್ ಓ ಕ್ಲಾಕ್ ಅಂದ್ಕೊಳ್ತೀನಿ, ನೈನಾ ಇಲ್ಲ ನೈನ್ ತರ್ಟಿ. ಸೊ ಹೋದ್ವಿ, ಜನ ಇದ್ದರು, ಭಜನೆ ನಡೀತಾ ಇತ್ತು. ಸಾಧ್ಯವಾದರೆ ಭಜನೆದು ಒಂಚೂರು ಕ್ಲಿಪ್ ಹಾಕ್ತೀನಿ ನಾನು ಒಳಗಡೆ ಹೋದ್ಮೇಲೆ. ಸೊ ಭಜನೆ ನಡೀತಾ ಇದೆ, ಸೊ ಹಂಗಾಗಿ ಡಿಸ್ಟರ್ಬೆನ್ಸ್ ಇದೆ, ಒಂಚೂರು ಹಾಗೆ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅಲ್ಲಿ ಹೋದ್ವಿ, ಅಲ್ಲಿ ದರ್ಶನ ಆಯಿತು.
ಯೋಗಿರೇ ಯತಿಕುಲ ತಿಲಕಾರ, ಯೋಗಿರೇ ಯೋಗೀಂದ್ರ ಕರಕಮಲ ಪೂಜ್ಯರ, ಯೋಗಿರೇ ಗುರು ರಾಘವೇಂದ್ರ. ಕುಂದನ ಮಯವಾದ ಚಂದದ ತೊಟ್ಟಿಲೊಳನಲ್ಲಿ ಮಲಗ್ಯಾರ ಯೋಗಿರೇ, ಕುಂದನ ಮಯವಾದ ಚಂದದ.
ದರ್ಶನ ಮುಗಿಸ್ಕೊಂಡು ನಾವು ಮೇಲೆಗಡೆ ಹೋಗಿ ಪ್ರಸಾದ ತಿನ್ಕೊಂಡು, ನಮ್ಮ ಹಸ್ಬೆಂಡ್ಗೂ ಅಂತ ಸ್ವಲ್ಪ ಪ್ರಸಾದ ಇಸ್ಕೊಂಡು, ಅಂದರೆ ತುಂಬ ಎಲ್ಲ ಖಾಲಿ ಆಗೋಕ್ಕಾಗಿತ್ತು, ಚೂರು ಚೂರು ಹಾಕಿಸ್ಕೊಂಡು ನಮ್ಮ ಹಸ್ಬೆಂಡ್ಗೆ ಕೊಟ್ಬಿಟ್ಟು ಅದನ್ನು ಮನೆಗೆ ಬರ್ತೀವಿ. ಮನೆಗೆ ಬಂದಾಗ ಎಕ್ಸಾಕ್ಟಾಗಿ ಒಂದು ಟೆನ್ ಫೈವ್ ಹಂಗಾಗಿತ್ತು. ಇದು ಬಂದು ಲಾಸ್ಟ್ ಮಂಗಳವಾರದ ಕ್ಲಿಪ್ಪು ಗೈಸ್. ಅದೇ ಹೇಳಿದ್ನಲ್ಲ ಕಿಚನ್ದ ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಂತ. ಅಯ್ಯೋ, ಏನು ಕ್ಲೀನಿಂಗ್ ಅಂತೀರಾ, ಬರೀ ಕ್ಲೀನಿಂಗೇ ಆಗ್ತಾಳಲ್ಲ ಇವಮ್ಮ ಅನ್ಕೊತೀರೇನೋ. ಬಟ್ ಏನು ಮಾಡೋದು, ಎಲ್ಲರೂ ಹೇಳ್ತಾರೆ ಕ್ಲೀನ್ ಮಾಡಿದ್ವಿ ಅಂತ. ಫಸ್ಟ್ ಟೈಮ್ ಏನು ಕ್ಲೀನಿಂಗ್ ಫುಲ್ ವ್ಲಾಗ್ ಹಾಕ್ತಿರೋಳು ನಾನೊಬ್ಬಳೇ ಇರಬೇಕು ಇಡೀ ಯೂಟ್ಯೂಬಲ್ಲಿ ಅನಿಸುತ್ತೆ. ಯಾರೂ ಈ ಥರ ಹಾಕಿರೋದು ನಾನಂತೂ ನೋಡಿಲ್ಲ, ನಾನು ನೋಡೋ ಯೂಟ್ಯೂಬರ್ಸಲ್ಲಿ. ಸೊ ನಂದೇನಂದರೆ ವ್ಲಾಗ್ ಅಂತ ಹಾಕ್ತಾ ಇರೋದಲ್ವ, ಹಂಗಾಗಿ ನಂದೇನು ರೊಟೀನ್ ಇದೆ ಅದು ಹಾಕಬೇಕು ಅನ್ನೋದು ನಂದು. ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗಿ ಬಂದು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ ವ್ಲಾಗಲ್ಲಿ ನಾನು ಏನು ಮಾಡ್ತೀನೋ ಅದನ್ನೇ ತೋರ್ಸೋಕ್ಕಾಗತ್ತೆ. ಸುಮ್ಮ ಸುಮ್ಮನೆ ಏನೂ ಇಲ್ದಿರ ಹೊರಗಡೆ ಹೋದೆ ಬಂದೆ ಅಂದ್ಕೊಂಡು ಹಾಕೋಕ್ಕಾಗಲ್ಲ. ಯಾಕಂದರೆ ನಾನು ಆನ್ the ವೇನೇ ಎಲ್ಲ ತೊಗೊಂಡು ಬಂದ್ಬಿಟ್ಟಿರ್ತೀನಿ. ಆ ಟೈಮಲ್ಲಿ ದಿನಾ ಮಳೆ ಗೈಸ್, ದಿನಾ ಮಳೆ. ಫೋನ್ ತೆಗೆದು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ಲ, ಅದೊಂದು ಹಿಂಸೆ. ಇನ್ನು ನಾನು ಮನೆಗೆ ಬಂದಮೇಲೆ ಏನು ಮಾಡ್ತೀನೋ ಅದನ್ನೇ ವ್ಲಾಗ್ ಮಾಡಿ ಹಾಕಬೇಕಾಗತ್ತೆ. ನಿಮಗೆ ಬೋರ್ ಆದರೆ ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವ್ಲಾಗ್ನ ನೋಡಿ. ಎಸ್, ಕಿಚನ್ದು ಟೈಲ್ಸ್ ಎಲ್ಲ ಒರೆಸ್ಕೊಂಡು ನೀವು ಎಲ್ಲ ಮಾಡ್ಕೊಳ್ತೀರಾ, ನಾನು ಅದೇ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲ ಒರೆಸ್ಕೊಂಡು ಮತ್ತು ಮೇಲೆಗಡೆ ಇರೋ ಪಾತ್ರೆ ಎಲ್ಲ ನಿಮಗೆ ಗೊತ್ತಿರ್ಬೋದು, ಮುಂಚಿನ ವ್ಲಾಗಲ್ಲಿ ಒಂದ್ರಲ್ಲಿ ಹಾಕಿದ್ದೀನಿ, ಎಲ್ಲ ಇಳಿಸ್ಕೊಂಡಿರ್ತೀನಿ ಹತ್ಬಿಟ್ಟು ಮೇಲೆ. ಸೊ ಅದೆಲ್ಲ ಆಚೆ ಇಟ್ಟಿದ್ದೆ. ಫುಲ್ ಜೋರು ಮಳೆ ಅವತ್ತು. ನಾವು ಒಂದಿನ ಅದೇ ಸೇಮ್ ಡೇ ವ್ಲಾಗಲ್ಲೇ, ಬಟ್ ನೆಕ್ಸ್ಟ್ ದಿನದ ಅವತ್ತಿನ ವ್ಲಾಗಲ್ಲೇ ಅನಿಸುತ್ತೆ, ಅವತ್ತಿನ ವ್ಲಾಗಲ್ಲೇ, ಬಟ್ ಡೇ ಎಕ್ಸ್ಚೇಂಜ್ ಆಗಿದೆ. ಒಂದಿನ ಕ್ಲೀನಿಂಗ್ ಬಂದಿದೆ, ಇನ್ನೊಂದು ದಿನ ಸೋಯಾ ಕಟ್ಲೆಟ್ದು ಬಂದಿದೆ. ಅವತ್ತು ಮಧ್ಯಾಹ್ನ ಜೋರು ಮಳೆ, ಅದ್ರದ್ದು ಕ್ಲಿಪ್ ಹಾಕಿದ್ದೀನಿ. ಆ ಆ ಮಳೆ ಇತ್ತು ಅಂಥೇಳಿ ಎಲ್ಲ ಪಾತ್ರೆ ಆಚೆ ಇಟ್ಟಿದ್ನ, ಒದ್ದೆ ಆಗಿಬಿಟ್ಟಿತ್ತು. ಮತ್ತು ನನಗೆ ಮಳೇಲಿ ಕೂತ್ಕೊಂಡು ತೊಳೆಯೋಕ್ಕೂ ಆಗಿಲ್ಲ, ಟೈಮೂ ಸಿಕ್ಕಿಲ್ಲ ಕ್ಲೀನಿಂಗಲ್ಲಿ. ಸೊ ಹಂಗಾಗಿ ಪಾತ್ರೆ ಎಲ್ಲ ಆಚೆನೇ ಇತ್ತು. ಇನ್ನು ಹೆಂಗಿದ್ರೂ ಟೈಮ್ ಇದೆ, ಯಾಕೆ ಸುಮ್ಮನೆ ಕ್ಲೀನ್ ಎಷ್ಟಾಗುತ್ತೋ ಅಷ್ಟು ಮಾಡಿ ಮುಗಿಸ್ಬಿಡೋಣ ಇವತ್ತು ಅಂದ್ಕೊಂಡು ಎಲ್ಲ ಫಸ್ಟು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲು ಟೈಲ್ಸ್ ಎಲ್ಲ ಉಜ್ಕೊಂಡು ಒರೆಸ್ಕೊಂಡು ಎರಡೆರಡು ಸತಿ, ಯಾಕಂದರೆ ಅದ್ರದ್ದು ಒದ್ದೆ ಮಾರ್ಕ್ ಹಂಗೆ ಉಳಿಯುತ್ತೆ ಅಂತೇಳಿ ಎರಡೆರಡು ಸತಿ ಒರೆಸ್ಕೊತಾ ಇದ್ದೀನಿ. ಏನು ವಾ ದಿನ ಒರೆಸಿದ್ರು ಧೂಳಿರುತ್ತೆ ಗೈಸ್, ಏನು ಮಾಡೋಣ ಹೇಳಿ. ಅದೆಲ್ಲಿಂದ ಬರುತ್ತೋ ಧೂಳು ನನಗಂತೂ ಗೊತ್ತಿಲ್ಲ, ದಿನ ಒರೆಸಿದ್ರು ಧೂಳು ಬರುತ್ತೆ. ಎಲ್ಲ ಒರೆಸ್ಕೊಂಡು ಮತ್ತು ಇನ್ನು ಅದು ಕಿಚನ್ ಗ್ಯಾಸ್ ಸ್ಟವ್ ಪಕ್ಕದಲ್ಲಿರೋವಂಥದ್ದು ಸಾಲ್ಟ್ದು ಜಾಡಿ ಮತ್ತು ಅದೆಲ್ಲ ಬಾಕ್ಸ್ ತೊಳೆದೇ ಇಲ್ಲ, ಈಗಲೂ ತೊಳೆದಿಲ್ಲ ನಾನು, ತೊಳಿಬೇಕು ಅದನ್ನು. ಸೊ ಅದಕ್ಕೆ ಅದು ಆ ಜಾಗದಲ್ಲೆಲ್ಲ ಉಜ್ಕೊಂಡು ಹಾಗೆ ಇಟ್ಬಿಟ್ಟಿದ್ದೀನಿ. ತೊಳ್ಕೊಂಡಾಗ ಅದು ತೊಳ್ಕೊಳ್ಳೋ ದಿನ ಇನ್ನೊಂದು ಸತಿ ಉಜ್ಕೊಳ್ಳೋಕ್ಕಾಗತ್ತೆ ಅಂತೇಳಿ. ಇವಾಗ ನನಗೆ ಮೇನ್ ಸ್ಲ್ಯಾಬ್ ಖಾಲಿ ಬೇಕಿತ್ತು, ಪಾತ್ರೆ ಎಲ್ಲ ತೊಳೆದು ಒರೆಸಿ ದಬಾಕಕ್ಕೆ, ಹಾಗಾಗಿ ಅದನ್ನು ಅಷ್ಟಾಗಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂಗೆ ನೀರು ನೀರು ತೊಟ್ಟು ತೊಟ್ಟು ಡ್ರಾಪ್ಸ್ ಇದ್ದರೆ ನಂಗೆ ಇಷ್ಟ ಆಗಲ್ಲ. ಒಂದೊಂದೇ ಒಂದೊಂದೇ ಆಚೆಗಡೆಯಿಂದ ಎತ್ ಅಂದರೆ ಒಳಗಡೆನೂ ಮೆಸ್ ಮೆಸ್ಸಿ ಮಾಡ್ಕೊಳ್ಳೋದು ಬೇಡ. ಮತ್ತು ಏನಂದರೆ ನೀರು ಬೇರೆ ಬಿದ್ದಿತ್ತಲ್ವ ಗೈಸ್, ಎಲ್ಲ ಒದ್ದೆ ಒದ್ದೆ ಆಗಿಬಿಡುತ್ತೆ. ಮತ್ತು ಮಗಳು ಬೇರೆ ಓಡಾಡ್ತಾ ಇರ್ತಾಳೆ, ಇಲ್ಲ ನಾನೇ ಜಾರು ಬೀಳ್ತೀನೋ ಇಲ್ಲ ಅವಳೇ ಬೀಳ್ತಾಳೋ, ಯಾಕೆ ಬೇಕು ಅಂದ್ಬಿಟ್ಟು ಆಚೆನೇ ಇತ್ತು. ಒಂದೊಂದೇ ಒಂದೊಂದೇ ಶಿಂಕಲ್ಲಿ ಎಷ್ಟು ಇಡ್ಸುತ್ತೋ ಅಷ್ಟು ಎತ್ಕೊಂಬಂದು ಎತ್ಕೊಂಬಂದು ಉಜ್ತಿದ್ದೀನಿ, ತೊಳ್ಕೊತೀನಿ, ದಬ್ ಮತ್ತು ದಬಾಕ್ತೀನಿ. ಒಂದು ಎರಡು ನಿಮಿಷಕ್ಕೆ ನೀರು ಇಳಿಯುತ್ತೆ, ಒರೆಸ್ಬಿಟ್ಟು ದಬಾಕ್ಬಿಟ್ಟು ಮತ್ತೆ ಹೋಗಿ ನೆಕ್ಸ್ಟ್ ಸೆಟ್ ಎತ್ಕೊಂಬಂದು ಹಾಗೆ ಮಾಡ್ಕೊಂಡು ಒಂದು ಹತ್ತು ಸತಿ ಎತ್ಕೊಂಬಂದು ಎತ್ಕೊಂಬಂದು ತೊಳೆದು ಎಲ್ಲ ಒರೆಸಿ. ನನಗೇನಂದರೆ ಪಾತ್ರೆ ತೊಳೆದ್ಮೇಲೆ ಒರೆಸಿ ಎತ್ತಿಡಬೇಕು, ಅದು ಡಾಟ್ ಡಾಟ್ ಇದ್ದರೆ ನನಗಿಷ್ಟ ಆಗಲ್ಲ ಪಾತ್ರೆಯಲ್ಲಿ. ತೊ ಒರೆಸ್ದಿರ ಬೇಕಾದ್ರೆ ಎರಡು ದಿನ ಹಂಗೆ ಇಟ್ಟು ಬೇಕಾದ್ರೆ ಅದನ್ನೇ ಯೂಸ್ ಮಾಡ್ತೀನಿ, ಬಟ್ ಒರೆಸ್ದಿರ ಒಳಗಡೆ ಇಡಲ್ಲ, ಕಬೋರ್ಡ್ ಒಳಗಡೆನೋ ಇಲ್ಲ ಎತ್ತಿಡೋದು ಅದು ಮಾಡಲ್ಲ, ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಅಲ್ಲಿಂದ ಅಲ್ಲೇ ಒರೆಸ್ತಾ ಇರ್ತೀನಿ, ಆಲ್ಮೋಸ್ಟಾಗಿ ಒರೆಸ್ತೀನಿ, ಎಲ್ಲೋ ಒಂದೊಂದು ದಿನ ಬಿಟ್ಟಿರ್ತೀನಿ ಅಷ್ಟೇ ಒರೆಸೋದು ನಾನು. ಇನ್ನು ಇದು ಮೇಲೆ ಇಡೋದು ರಿಟರ್ನ್ ಇಡೋದ್ರಿಂದ ಹಂಗಿಂದ ಹಂಗೆ ಒರೆಸಿ ಅದ್ರದ್ದು ಮಾಯ್ಶ್ಚರ್ ಎಲ್ಲ ಹೋಗಲಿ ಅಂತ ದಬಾಕ್ತಾಯಿದ್ದೆ. ಸೊ ಒರೆಸೋದು, ಹೋಗೋದು, ಎತ್ಕೊಂಬರೋದು, ತೊಳೆಯೋದು, ಮತ್ತೆ ಒರೆಸೋದು, ದಬಾಕೋದು, ಮತ್ತು ಅದು ಒಂಚೂರು ಡ್ರೈ ಆಗ್ತಾ ಎಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಅವತ್ತು ಒಂದು ಟೈಮ್ ಲೆವೆನ್ ಆಯಿತಾ ಏನೋ ಅನಿಸುತ್ತೆ, ಲೆವೆನ್ ಓ ಕ್ಲಾಕ್ ಮೇಲೇ ಆಗಿತ್ತು, ಲೆವೆನ್ ಓ ಕ್ಲಾಕ್ ಅಂದ್ಕೊಳ್ತೀನಿ. ಆಮೇಲೆ ಎಲ್ಲ ಎತ್ತಿ ವಾಪಸ್ ನಾನು ಒಂದೆರಡು ಕವರ್ಗೆ ಹಾಕಿ, ಈ ಸತಿ ಹಂಗೆ ಇಡಲಿಲ್ಲ ನಾನು, ಯಾಕೆಂದರೆ ನಮ್ಮದು ಅದು ವೈಫೈದು ಓಪನ್ ಇರೋದ್ರಿಂದ ತುಂಬ ಡಸ್ಟು ಕೂತ್ಕೋತಾಯಿತ್ತು. ಹಾಗಾಗಿ ಒಂದು ದೊಡ್ಡದೊಂದೆರಡು ಸ್ಯಾರೀಸ್ ತಂದಿದ್ನಲ್ಲ, ಆ ಚೀಲದಲ್ಲಿ ಹಾಕಿಬಿಟ್ಟು ಅದನ್ನು ಎತ್ತಿ ಇಟ್ಬಿಡ್ತೀನಿ ಗೈಸ್. ಎತ್ತಿ ಮೇಲೆಲ್ಲ ಇಟ್ಟು ಅರೇಂಜ್ ಮಾಡಿ ಅದನ್ನು ಜೋಡಿಸಿ ಎಲ್ಲ ಆಗೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತು ಆವತ್ತು.
ನಿಂತ್ಕೊಂಡು ನಿಂತ್ಕೊಂಡು ತೊಳೆದು ತೊಳೆದು ಸಾಕಾಗೋಗುತ್ತೆ ಒಂದೊಂದ್ಸತಿ ಅನಿಸುತ್ತೆ. ಹಳೆ ಕಾಲದಲ್ಲಿ ಕೂತ್ಕೊಂಡು ತೊಳಿತಾ ಇದ್ರಲ್ಲ, ಅದೇ ಎಷ್ಟೋ ವಾಸಿ. ಇದೆಲ್ಲ ನಾವು ಮಾಡ್ರನ್ ಅಂದ್ಕೊಂಡು ಆಚೆಗಡೆ ಆ್ಯಕ್ಚುಲಿ ಇದೆ, ಬಟ್ ಏನೇ ಆದರೂ ಆವಾಗ ಒಳಗಡೆ ಇರ್ತಾಯಿತ್ತು ಬಚ್ಚಲು ಮನೆ, ನೀರು ಬರ್ತಾಯಿರಲಿಲ್ಲ, ನೀರು ಸೇದ್ಕೋಬೇಕಿತ್ತು ಹೌದು. ಬಟ್ ಬಚ್ಚಲು ಮನೆ ಒಳಗಡೆ ಇರ್ತಾಯಿತ್ತು, ಕೂತ್ಕೊಂಡು ತೊಳಿತಾಯಿದ್ರು, ಈ ಥರ ನಿಂತ್ಕೊಂಡು ತೊಳಿತಾ ಇರಲಿಲ್ಲ. ಇವಾಗ ಎಲ್ರಿಗೂ ಬ್ಯಾಕ್ ಪೇಯ್ನು, ಮಂಡಿ ನೋವು ಇದೆಲ್ಲ ಬರ್ತಾ ಇರೋದಕ್ಕೆ ನಮ್ಮ ಆಧುನಿಕತೆನೇ ಕಾರಣ ಅಂತಲೂ ಹೌದು, ನಾವೇ ಮಾಡ್ಕೊಂಡಿರೋದು. ಆಚೆಗಡೆ ಮಳೆ, ಚಳಿ, ತೊಳೆಯೋಕ್ಕಾಗಲ್ಲ, ಒಳಗಡೆ ನಿಂತ್ಕೊಂಡು ತೊಳೆದು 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 ಸಾಕಾಗೋಯ್ತು. ಒಟ್ಟು ಎಲ್ಲ ಮುಗಿಸ್ದೆ, ಆಲ್ಮೋಸ್ಟಾಗೆಲ್ಲ ಕ್ಲೀನ್ ಆಯಿತು. ಆವತ್ತಿಗೆ ಅಷ್ಟೇ ಗೈಸ್ ಕ್ಲೀನ್ ಮಾಡಿದ್ದು, ಮತ್ತೆ ನಾನು ಇನ್ನೇನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ದವಾಕಿರೋದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕರೆಕ್ಟಾಗಿ ಒಂದು ವಾರಕ್ಕೆ, ನಿನ್ನೆ ಮಂಗಳವಾರಕ್ಕೆ, ಸೋಮವಾರದ್ದು ಕ್ಲೀನಿಂಗ್ ವ್ಲಾಗ್ ಆಲ್ರೆಡಿ ಹಾಕಿದ್ದೀನಿ, ನಿನ್ನೆ ಮಂಗಳವಾರದ್ದು ವ್ಲಾಗ್ ಹಾಕಿದ್ದೀನಿ. ಅದರಲ್ಲೆಲ್ಲ ನಿನ್ನೆ ಮೊನ್ನೆ ಆ್ಯಕ್ಚುಲಿ ಕ್ಲೀನ್ ಆಗ್ತಾಯಿತ್ತು, ನೀರ್ದೊಂದು ಪ್ರಾಬ್ಲಮ್ ಆಯಿತು, ಹಾಗಾಗಿ ಕ್ಲೀನ್ ಆಗಲಿಲ್ಲ. ನಿನ್ನೆನೂ ನೈಂಟಿ ಪರ್ಸೆಂಟ್ ಕ್ಲೀನ್ ಆಗಿದೆ ಗೈಸ್, ಇನ್ನೂ ಟೆನ್ ಪರ್ಸೆಂಟ್ ಕ್ಲೀನ್ ಆಗಿಲ್ಲ. ಈಗ ಟೈಮೂ ಇಲ್ಲ. ಇವತ್ತು ನೋಡಿದ್ರೆ ಹೂವು ಕಟ್ಟಬೇಕು, ಹೂವು ಪೋಣಿಸ್ಕೋಬೇಕು, ಯಾವಾಗ ಕ್ಲೀನ್ ಮಾಡಬೇಕಂತಲೇ ಗೊತ್ತಾಗ್ತಾಯಿಲ್ಲ ನನಗಂತೂ, ಸಾಕಾಗೋಗಿದೆ. ಕ್ಲೀನಿಂಗ್ ಅನ್ನೋದೇ ಮುಗೀತಾ ಇಲ್ವಲ್ಲ ಅಂತ. ಹಾಗೆ ಅಂತೆ ಕ್ಲೀನ್ ಮಾಡ್ತಾ ಇರ್ತೀವಿ, ಕ್ಲೀನಿಂಗ್ ಮುಗಿಯಲ್ಲ ಅಂತಾರೆ ಹಬ್ಬಗಳ ಟೈಮಲ್ಲಿ. ಅದು ನನಗೆ ಲಾಸ್ಟ್ ಇಯರ್ ಹಬ್ಬದಲ್ಲೂ ಸೇಮ್ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಸಿಂಪಲಾಗಿ ಮಾಡಿದೆ. First time first year last year ಮಾಡಿರೋದು, ಆವಾಗಲೂ ಅನುಭವ ಆಗಿದೆ ನನಗೆ. ತೊಳಿತಾ ಇದ್ದೀನಿ ತೊಳಿತಾ ಇದ್ದೀನಿ, ಅದು ಮುಗಿತಾನೇ ಇಲ್ಲ ಅನ್ನಂಗೆ ಆಗೋಗಿತ್ತು ಕ್ಲೀನಿಂಗು. ಕೆಲ್ಸಕ್ಕೆ ಆಗ್ತಾನೆ ಜಾಯ್ನ್ ಆಗಿದ್ದೆ ನಾನು. ಒನ್ ಡೇಲೋ ಟೂ ಡೇಸಲ್ಲೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ಗೈಸ್ ಅವಾಗ ಫುಲ್ ಮನೆ. ಇವಾಗಲೂ ಹಾಗೆ ನೋಡಿ, ಇಷ್ಟು ಪಾತ್ರೆ ಇನ್ನೂ ಇರುತ್ತೆ, ಬಟ್ ನಾನು ಏನಂದರೆ ಅಲ್ಲಿಂದ ಅಲ್ಲೇ ಮಾಡ್ಕೊಳ್ಳೋದು, ಎತ್ತಿಟ್ಕೊಳ್ಳೋದು ಹಂಗೆ ಮಾಡ್ತಾಯಿರ್ತೀನಿ. ಇದು ಮೇಲುಗಡೆ ಇಟ್ಟಿರೋದು, ನಾವು ಅಷ್ಟಾಗೇನು ಅಡುಗೆ ಮಾಡಲ್ಲ, ಮತ್ತು ನನ್ನ ಹತ್ರ ಅಷ್ಟಾಗಿ ಪಾತ್ರೆಗಳು ಇಲ್ಲ ಗೈಸ್. ಇದು ಬಂದು ನಿನ್ನೆ ಬ್ಲಾಗು. ಇದು ನೋಡಿ ಒಳಗಡೆ ಈ ಡ್ರಾ ಅಲ್ಲಿ ಓ ಅಕ್ಕಿಗಳು ಏನೇನೋ ಬಿದ್ದು ಹೋಗಿ, ಮೆಣಸು ಅದೆಲ್ಲ ಬಿದ್ದೋಗಿದೆ ಗೈಸ್, ಧೂಳು ಬೇರೆ ಅದರಲ್ಲಿ. ಡ್ರಾ ತೆಗಿಬೇಕು, ಮತ್ತು ಏನಂತಾರೆ ಜೋಡಿಸ್ಬೇಕು, ಅದರ ಎಲ್ಲ ಉಜ್ಕೋಬೇಕು, ಅದ್ರಲ್ಲಿ ಬೇರೆ ಕೈ ಕುಯ್ಕೋತಾ ಇದೆ ನನಗೆ. ಅದೊಂದು ಹಿಂಸೆ ಆಗೋಯ್ತು ನಿನ್ನೆ ನನಗೆ ಕ್ಲೀನ್ ಮಾಡೋಷ್ಟೊತ್ತಿಗೆ. ಎಷ್ಟು ಹುಷಾರಂದರೆ ಅಷ್ಟು ಹುಷಾರಾಗಿ ಮಾಡಿದ್ದೀನಿ ಕ್ಲೀನ್ನ. ಅದು ಮಾಡೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಹೋಯಿತು ನನಗೆ ನಿನ್ನೆ. ಅದೊಂದು ಕತೆ. ನೀವೆಲ್ಲ ಕ್ಲೀನಿಂಗ್ ಹೆಂಗೆ ಮಾಡಿದ್ರೋ ಏನೋ ಗೊತ್ತಿಲ್ಲ, ಬಟ್ ಇಡೀ ಯೂಟ್ಯೂಬಲ್ಲಿ ನಾನು ಒಬ್ಬಳೇ ಇರಬೇಕು ಅನಿಸುತ್ತೆ ಈ ಲೆವೆಲ್ಗೆ ಬರೀ ಕ್ಲೀನಿಂಗ್ ವ್ಲಾಗ್ನೇ ಹಾಕಿರೋದು ನಾನು. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ವ್ಲಾಗ್ ನೋಡ್ಬಿಟ್ಟು, ಏನು ಬರೀ ಕ್ಲೀನಿಂಗ್ದೇ ವ್ಲಾಗ್ ಹಾಕ್ತಾಯಿದ್ದೀನಿ, ಇನ್ನೇನು ನಾನು ಏನಾದ್ರು ಊರು ಸುತ್ತಕ್ಕೆ ಹೋದರೆ ಊರು ಸುತ್ತೋದೇನಾದ್ರು ವ್ಲಾಗ್ ಹಾಕ್ಬೋದು, ನಾನು ಎಲ್ಲೂ ಹೋಗಲ್ಲ ಏನಿಲ್ಲ, ಇನ್ಯಾವ ವ್ಲಾಗ್ ಹಾಕಲಿ ನಾನು ಅಂತಂದೆ.
ನಿಜ ಅಲ್ವಾ ಗೈಸ್? ಎಲ್ಲಾದರೂ ಹೋದರೆ ಅದ್ರದ್ದು ಹಾಕ್ಬೋದು, ಎಲ್ಲೂ ಹೋಗಿಲ್ಲ ಅಂದರೆ ಏನಂತ ಹಾಕೋಕ್ಕಾಗತ್ತೆ ಹೇಳಿ? ಏನೂ ಹಾಕೋಕ್ಕಾಗಲ್ಲ. ನಾವೇನು ಮಾಡ್ತೀವೋ ಅದರದ್ದೇ ವ್ಲಾಗ್ ಹಾಕಬೇಕಾಗತ್ತೆ. ನಾನು ಮಾಡೋದನ್ನೇ ಹಾಕಿದ್ದೀನಿ, ಬೇರೆ ಇನ್ನೇನು ಹಾಕಲಿ ನಾನು, ಇನ್ನೇನು ಹಾಕೋಕ್ಕೆ ಸಾಧ್ಯ? ಸೊ ಉಜ್ಕೊಂಡೆ, ಅದೆಲ್ಲ ಉಜ್ಕೊಂಡು, ಅಪ್ಪಾ ದೇವರೇ, ಈ ಮಾಡ್ಯುಲರ್ ಕಿಚನ್ ಇಟ್ಕೊಂಡೇ ಇಷ್ಟು ಧೂಳು, ಇಲ್ಲ ಅಂದರೆ ಇನ್ನೆಷ್ಟು ಧೂಳು ಅನ್ನೋಂಗಾಗಿತ್ತು. ಆಮೇಲೆ ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ಅದರಲ್ಲಿರೋ ಪಾತ್ರೆಗಳು ಅವೆಲ್ಲ ತೊಳ್ಕೊಂಡು ಎಲ್ಲ ಮಾಡಿ ದಬಾಕೋಷ್ಟೊತ್ತಿಗೆ ನಾ ಮತ್ತು ಫ್ರಿಜ್ಜು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾನು ಯಾವುದೂ ಅದ್ರದ್ದು ವೀಡಿಯೋ ಕ್ಯಾಪ್ಚರೇ ಮಾಡ್ಕೊಂಡಿಲ್ಲ, ನನಗೆ ಅದ್ರ ಕಡೆ ಗಮನವೂ ಬಂದಿಲ್ಲ ವೀಡಿಯೋ ಮಾಡ್ಕೋಬೇಕು ಅನ್ನೋದು. ಕ್ಲೀನಿಂಗಲ್ಲೇ ನಿಂತೋಗಿದ್ದೆ ನಾನು. ಎಲ್ಲ ಮಾಡಿ ಮುಗಿಸಿ ಟೈಮ್ ನೋಡಿದ್ರೆ ಕರೆಕ್ಟಾಗಿ one o'clock, twelve fifty one o'clock ಆಗಿತ್ತು. ಫ್ರಿಜ್ಜು ಎಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಬಂದು ಮಲಗ್ಬಿಟ್ಟೆ ಗೈಸ್. ಇನ್ನೂ ಮಾಡಿದರೆ ಮೇಲೆಗಡೆದು ಡಬಲ್ ಡೋರ್ ಫ್ರಿಜ್ಜಲ್ಲಿ ಮೇಲೆಗಡೆದು ಮಾಡಬೇಕಿತ್ತು, ಬಟ್ ನಾನು ಚಾನ್ಸ್ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಬೆಳಗ್ಗೆ ಆಫೀಸ್ಗೆ ಹೋಗಬೇಕು, ನೋಡೋಣ ಹೆಂಗಾಗುತ್ತೋ ಆಗಲಿ ಅಂದ್ಬಿಟ್ಟು ಬಿಟ್ಬಿಟ್ಟೆ ಗೈಸ್. ನಾನು ಮಾಡೋಕ್ಕೋಗಲಿಲ್ಲ, ಬಿಟ್ಬಿಟ್ಟು ಮೇಲೆಗಡೆದು ನೋಡೋಣ ಇವತ್ತು ಫಸ್ಟು ಹೂವದೆಲ್ಲ ಮುಗಿಸ್ಕೊಳ್ತೀನಿ. ಮುಗಿಸ್ಕೊಂಡು ಟೈಮ್ ಇತ್ತು ಅಂದರೆ ಅದ್ರದ್ದು ಮಾಡ್ಕೊತೀನಿ, ಇಲ್ಲಾಂದರೆ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂದ್ಕೊಳ್ತಾ ಇದ್ದೀನಿ. ನೋಡ್ತೀನಿ ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ ಗೈಸ್. ತುಂಬ ರಿಸ್ಕ್ ತೊಗೊಂಡು ಮಾಡೋಕ್ಕಾಗ್ತಾಯಿಲ್ಲ ನನ್ನಿಂದ. ನಮಗೆ ರಜಾ ಇಲ್ಲ, ಏನು ಕರ್ಮ ಅನಿಸುತ್ತೆ ಒಂದೊಂದು ಸತಿ. ಬಟ್ ಇಷ್ಟಾದರೂ ಮಾಡ್ಕೋತಾ ಇದ್ದೀನಲ್ಲ ಅನ್ನೋದೇ ಖುಷಿ. ಎಸ್ ಗೈಸ್, ಅಷ್ಟೇ. ಮತ್ತೆ ಕ್ಲೀನಿಂಗ್ ವ್ಲಾಗೇ ಆಗ್ತಾಯಿದ್ದಾಳೆ ಅಂತ ಬೇಜಾರು ಮಾಡ್ಕೋಬೇಡಿ, ಕಂಟಿನ್ಯೂಟಿ ಮಿಸ್ ಆಗಬಾರ್ದು ಅಂತ ನಾನು ಏನೇ ಕ್ಲೀನ್ ಮಾಡಿದ್ರೂ ಮಧ್ಯದಲ್ಲಿ ವ್ಲಾಗ್ ಮಾಡಿಕೊಂಡು, ಕ್ಯಾಪ್ಚರ್ ಮಾಡಿಕೊಂಡು, ಕ್ಯಾಮ್ರಾ ಹಾಕಿ ಅದೆಲ್ಲನೂ ಮಾಡ್ತಾಯಿದ್ದೀನಿ ಮಧ್ಯದಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಕಷ್ಟ ಬಿದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಸಿಕ್ಕಿರೋ ಟೈಮಲ್ಲಿ ಮೂರು ಅವರಲ್ಲಿ ಏನು ವೀಡಿಯೋ ಮಾಡೋಕ್ಕಾಗುತ್ತೆ ಗೈಸ್, ಏನು ವ್ಲಾಗ್ ಮಾಡೋಕ್ಕಾಗುತ್ತೆ ಹೇಳಿ? ನಾನು ಬರೋಷ್ಟೊತ್ತಿಗೆ ಏಳು ಏಳುವರೆ ಆಗುತ್ತೆ. ಏಳುವರೆ ಮೇಲೆ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏಳುವರೆಯಿಂದ ಹತ್ತುವರೆವರೆಗೂ ತೋರಿಸ್ಬೋದು ನಾವೇನು ಮಾಡ್ತೀವಿ ಅಂತ. ಬಂದರೆ ತೊಳೆಯೋದು, ಬಳಿಯೋದು, ತಿನ್ನೋದು, ಮಲಗೋದು, ನನ್ನ ಮಗಳು ಹೋಮ್ವರ್ಕ್ ಬರ್ಸೋದು, ಇಷ್ಟು ಬಿಟ್ಟರೆ ಇನ್ನೇನೂ ಆಗಲ್ಲ. ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ನಾಳೆಗೆ ಸ್ವಲ್ಪ ಹೂವು ಕಟ್ಟೋದು ಅದು ಇದು ವ್ಲಾಗ್ ಹಾಕ್ತೀನಿ ಗೈಸ್, ಯಾಕಂದರೆ ವ್ಲಾಗ್ ಇಲ್ಲ ನಾಳೆ, ಫುಲ್ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋಬೇಕು. ಹಾಗಾಗಿ ನೋಡೋಣ, ಆಲ್ಮೋಸ್ಟಾಗಿ ಟ್ರೈ ಮಾಡ್ತೀನಿ. ಯಾವ ವ್ಲಾಗ್ ಬರುತ್ತೋ ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.